ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಶುಭ ಸಂಜೆಯನ್ನ ತಿಳಿಸುತ್ತ ನಮ್ಮ ಮುಳುಬಾಗ್ಲು ಉಪವಿಭಾಗದಲ್ಲಿ ಕಳೆದ ಒಂದು ತಿಂಗಳಲ್ಲಿ ನಾವು ಮಾಡಿರುವಂತಹ ಆ ಪತ್ತೆ ಕಾರ್ಯಾಚರಣೆ ಬಗ್ಗೆ ನಿಮ್ಮೆಲ್ಲರಿಗೂ ಒಂದು ಸಿಂಪಲ್ ಆಗಿ ಸ್ವಲ್ಪ ಬ್ರೀಫ್ ಮಾಡೋಣ ಅಂತ ಹೇಳಿ ನಾವು ನಿಮ್ಮನ್ನೆಲ್ಲರನ್ನೂ ಇವತ್ತಿಲ್ಲಿ ಆಹ್ವಾನ ಮಾಡಿದ್ದೀವಿ ಇವೆಲ್ಲ ಬಂದಿರೋದಕ್ಕೆ ಧನ್ಯವಾದಗಳು ಮೊದಲನೇದಾಗಿ ನಾವು ಇಲ್ಲಿ ಕಳೆದ ಒಂದು ತಿಂಗಳಿಂದ ನಾವು ಒಂದು ಸ್ವಲ್ಪ ವಿಶೇಷ ತಂಡಗಳನ್ನು ರಚನೆ ಮಾಡಿಕೊಂಡು ಅವ್ರಿಗೆ ನಾವು ಟೆಕ್ನಿಕಲ್ ಎವಿಡೆನ್ಸ್ ನಾವು ಯಾವ ಟೆಕ್ನಿಕಲ್ ನಾಲೆಡ್ಜನ್ನು ಬಳಸ್ಕೊಂಡು ಹಳೇ ಕೇಸ್ ಆಗಿದ್ರು ಎಲ್ಲಾ ಕೇಸ್ಗಳ್ನು ವಾಪಸ್ ಒಂದು ರಿವ್ಯೂನ ಮಾಡ್ತೀವಿ ಆ ರಿವ್ಯೂನ ಮಾಡಿ ನಾವು ಕೇಸ್ಗಳನ್ನೆಲ್ಲ ಡಿವೈಡ್ ಮಾಡಿಕೊಂಡು ಒಂದು ಈ ನಮ್ಮ ಟೆಕ್ನಿಕಲ್ ಎಕ್ಸ್ಪರ್ಟೀಸ್ ಇರೋ ಒಂದೊಂದು ಟೀಮ್ಗೆ ಹಾಕಿ ಕೊಟ್ಟಿರ್ತೀವಿ ನಾವು ಈ ಒಂದು ನಿಟ್ಟಿನಲ್ಲಿ ನಮ್ಮ ಎಲ್ಲ ನಮ್ಮ ಕಾನ್ಸ್ಟೇಬಲ್ಸು ನಮ್ಮ ಎ ಎಸ್ ಪಿ ಅವರು ನಮ್ಮ ಸಬ್ ಸಬ್ಇನ್ಸ್ಪೆಕ್ಟರ್ಸು ಎಲ್ಲ ಸೇರಿ ಒಂದು ಮೂರು ಒಳ್ಳೆಯ ಕೇಸನ್ನ ಪತ್ತೆ ಹಚ್ಚಿದ್ದಾರೆ ಮೊದಲನೇದಾಗಿ ನೀವು ಶ್ರೀಗಂಧ ಕಳವು ನಮ್ಮ ಎಲ್ಲರಿಗೂ ತಿಳಿದಿರೋ ಹಾಗೆ ನಮ್ಮಲ್ಲಿ ಶ್ರೀಗಂಧ ಕಳವು ತುಂಬಾ ಜಾಸ್ತಿ ಆಗ್ತಾ ಇತ್ತು ಶ್ರೀನಿವಾಸಪುರ ತಾಲೂಕು ಆಗಿರ್ಬೋದು ನಮ್ಮ ಮುಳಬಾಗ್ಲ ತಾಲೂಕ್ ಆಗಿರ್ಬೋದು ಕೋಲಾರ ತಾಲೂಕಲ್ಲೂ ಈ ಮೂರು ಕಡೆ ಕೂಡ ನಮ್ಗೆ ಇದು ಸ್ವಲ್ಪ ಹೆಚ್ಚು ಇದರ ಕಾಟ ಇತ್ತು ಅದರಲ್ಲಿ ನಾವು ಸುಮಾರು ಒಂದು ನೂರ ಐದು ಕೆಜಿ ಶ್ರೀಗಂಧವನ್ನ ನಾವು ವಶಕ್ಕೆ ತಗೊಂಡಿದ್ದೀವಿ ನೂರ ಐದು ಕೆಜಿ ಹತ್ತು ಲಕ್ಷ ಬೆಳೆ ಬಾಳುವಂತಹ ಈ ಮರದ ತುಂಡುಗಳನ್ನ ಆಮೇಲೆ ಅದ್ರ ಜೊತೆಗೆ ಒಂದು ಟೂ ವೀಲರ್ನ ಕೂಡ ನಾವು ತಗೊಂಡಿದ್ದೀವಿ ಇದರಲ್ಲಿ ನಾವು ಇಬ್ರು ಆರೋಪಿಗಳನ್ನ ವಶಕ್ಕೆ ಪಡ್ಕೊಂಡಿದ್ದೀವಿ ಒಬ್ಬ ಬಂದ್ಬಿಟ್ಟು ಅರುಣ್ ಅಂತ ಮೂಲತಃ ವಿಕೋಟೆ ಅವನೇ ಆಮೇಲೆ ಇನ್ನೊಬ್ಬ ಬಂದ್ಬಿಟ್ಟು ಸುಬ್ರಹ್ಮಣ್ಯ ಅಂತ ಅವನು ಕೂಡ ವಿ ಕೊಟ್ಟದವ್ರೆ ಇಲ್ಲಿ ನಾವು ಒಂದು ಗಮನಿಸದಿರೋದು ನಮ್ಮ ಒಂದು ಬಾರ್ಡರ್ ಕ್ರೈಮ್ ಮೀಟಿಂಗ್ ಆಗುತ್ತೆ ನಿಮ್ ಗೊತ್ತಿದೆ ನಾವ್ ಇಲ್ಲಿ ಒಂದು ಬಾರ್ಡರ್ ಕ್ರೈಮ್ ಮೀಟಿಂಗ್ ಅನ್ನ ನಾವು ಮಾಡಿರ್ತೀವಿ ಆ ಬಾರ್ಡರ್ ಕ್ರೈಮ್ ಮೀಟಿಂಗ್ ಅಲ್ಲಿ ಹಲವಾರು ವಿಚಾರಗಳನ್ನು ನಾವು ಡಿಸ್ಕಸ್ ಮಾಡ್ತೀವಿ ಈ ವಿಚಾರ ಕೂಡ ಒಂದಾಗಿರುತ್ತೆ ಅದರಲ್ಲಿ ಅದನ್ನ ನಾವು ಡಿಸ್ಕಶನ್ ಮಾಡಿದಾಗ ಈ ಒಂದು ಸ್ವಲ್ಪ ಇನ್ಫಾರ್ಮೇಶನ್ ಅನ್ನ ತಗೊಂಡು ಅಲ್ಲಿರೋ ಪೊಲೀಸ್ ಗಳು ಜೊತೆ ನಾವು ಕೋಆರ್ಡಿನೇಷನ್ ಅನ್ನ ಮಾಡ್ಕೊಂಡು ಇದರಲ್ಲಿ ಆರೋಪಿಗಳನ್ನ ಪತ್ತೆ ಹಚ್ಚಿ ಅರೆಸ್ಟ್ ಮಾಡಿದೀವಿ ಆಮೇಲೆ ಒಂದು ಸುಮಾರು ನೂರ ಐದು ಕೆ ಜಿ ಮೂರು ಪೊಲೀಸ್ ಠಾಣೆಯಲ್ಲಿ ಬೇಕಾಗಿದ್ದಂತಹ ಮುಳುಬಾಗ್ಲು ಗ್ರಾಮಾಂತರ ಠಾಣೆ ಇನ್ನೊಂದು ನಂಗ್ಲಿ ಠಾಣೆ ಇನ್ನೊಂದು ವೇಮ್ಗಲ್ಲು ಓದ ಓದ್ ವರ್ಷ ಆಗಿರೋದು ಸೊ ಈ ಮೂರೂ ಕೂಡ ಇವರೇ ಮಾಡಿರೋದು ಈ ಗ್ಯಾಂಗ್ ಯಾವಾಗ್ಲೂ ಮೂವ್ಮೆಂಟ್ ಆಗ್ತಾ ಇರುತ್ತೆ ಎಲ್ಲಾ ಕಡೆಗೂ ಸೊ ಅದನ್ನ ನಾವು ನೋಡಿಕೊಂಡು ಟ್ರೇಸ್ ಮಾಡಿ ಇದನ್ನ ಮಾಡಿದ್ದೀವಿ ಇದು ಎರಡನೇ ಕೇಸ್ ಬಂದ್ಬಿಟ್ಟು ನಮ್ಮ ರಾಯಲ್ ರಾಯಲ್ ಪಾಡಲ್ಲಿ ಹತ್ತು ಟ್ರ್ಯಾಕ್ಟರ್ ಈ ಹತ್ತು ಟ್ರಾಕ್ಟರ್ ಬೆಳೆ ಬಾಳೋದು ಸುಮಾರು ಎಪ್ಪತ್ತು ಲಕ್ಷ ಈ ಒಬ್ಬ ಪುರುಷೋತ್ತಮ ರೆಡ್ಡಿ ಅಂತ ಒಬ್ಬ ಆರೋಪಿ ಏನ್ ಮಾಡ್ತಾನೆ ರೈತರ ಹತ್ರ ಮಾತಾಡ್ಕೊಂಡು ನಿಮಗೆ ನಾನು ಪ್ರತಿ ತಿಂಗಳು ಬಾಡಿಗೆ ಕೊಡ್ತೀನಿ ನನಗೆ ನ ಕೊಡಿ ಅಂತ ಅವನು ಅವ್ರ ಜೊತೆ ಏನ್ ರೈಟಿಂಗ್ ಅಲ್ಲೂ ತಗೊಂಡಿಲ್ಲ ಏನೂ ಇಲ್ಲ ರೈತರು ಅವನ ಮೇಲೆ ನಂಬಿಟ್ಟು ಕೊಡ್ತಾರೆ ಅದನ್ನ ಅವನು ತಗೊಂಡೋಗಿ ಆಂಧ್ರದಲ್ಲಿ ಮಾರಾಟ ಮಾಡ್ತಾ ಇದ್ದ ಸೊ ಆ ಒಂದು ಜಾಲವನ್ನ ನಾವು ಪತ್ತೆ ಹಚ್ಚಿ ಈ ಪುರುಷೋತ್ತಮ್ ರೆಡ್ಡಿಯನ್ನು ಅರೆಸ್ಟ್ ಮಾಡಿ ಹತ್ತು ಟ್ರ್ಯಾಕ್ಟರ್ ಅನ್ನ ನಮ್ಮ ಸಬ್ ಇನ್ಸ್ಪೆಕ್ಟರ್ ಆದ ರಾಮ ಮತ್ತೆ ಅವರ ಟೀಮ್ ಎಲ್ಲರೂ ಸೇರಿ ಅದನ್ನ ಅತ್ಯುತ್ತಮವಾದ ಕೆಲಸವನ್ನ ಮಾಡಿದ್ದಾರೆ ಇಲ್ಲಿ ನಾವು ರಾಯಲ್ಪಾಡ್ ಸ್ಟೇಷನ್ ಅಲ್ಲಿ ರಾಮ ಜೊತೆ ಗುರುಪ್ರಸಾದ್ ಸಂತೋಷ್ ಲಂಬಾಣಿ ರಾಮಿ ರೆಡ್ಡಿ ರಮೇಶ್ ಸುದರ್ಶನ್ ಕೃಷ್ಣಮೂರ್ತಿ ಸುಭಾನ್ ಸಂತೋಷ್ ಹಾಗೆ ನಮ್ಮ ಗೌಂಪಲಿ ಇನ್ಸ್ಪೆಕ್ಟರ್ ಆದ ಶಿವಕುಮಾರ್ ಇವರೆಲ್ಲರೂ ಸೇರಿ ಒಂದು ಅತ್ಯುತ್ತಮವಾದ ಕೆಲಸವನ್ನ ಮಾಡಿದ್ದಾರೆ ಈ ಒಂದು ರಾಯಲ್ ರಾಯಲ್ಪ್ಟ್ ಸ್ಟೇಷನ್ ಯಾಕಂದ್ರೆ ಗಡಿ ಭಾಗ ಇರೋದ್ರಿಂದ ನಾವು ಒಂದು ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು ಎಲ್ಲವೂ ಕೂಡ ಗಡಿ ಭಾಗದಲ್ಲೇ ಆಗಿರುವಂತಹ ಈ ಕೃತ್ಯಗಳು ಸೊ ಅದನ್ನ ನಾವು ಗಮನದಲ್ಲಿಡ್ಕೊಂಡು ಈ ಒಂದು ವಿಶೇಷ ಕಾರ್ಯಾಚರಣೆಯನ್ನ ಮಾಡಿದ್ದು ಇಲ್ಲೂ ಕೂಡ ಅಷ್ಟೇ ಇಲ್ಲಿ ನಮ್ಮ ರೈತರತ್ರ ತಗೊಂಡು ಬೇರೆ ಕಡೆ ಎಲ್ಲ ತೊಗೊಂಡು ಹೋಗ್ಬಿಟ್ಟು